ನನಗೆ ಏಕೆ ಹೀಗಾಗುತ್ತದೆ ಎಂದು ನಾವು ಆಗಾಗ್ಗೆ ಆಶ್ಚರ್ಯಪಡುತ್ತೇವೆ. ಮತ್ತು ಕೆಲವೊಮ್ಮೆ ಜೀವನವು ನಮಗೆ ಬಹಳಷ್ಟು ನೀಡಿದಾಗ ನಾವು ಹೆಮ್ಮೆ ಪಡುತ್ತೇವೆ. ನಮ್ಮ ಎಲ್ಲಾ ಆಸೆಗಳು ಮತ್ತು ಸಾಧನೆಗಳನ್ನು ಎಲ್ಲವೂ ನಮ್ಮ ಸೃಷ್ಟಿಕರ್ತನೇ ಬರೆದಿರುವುದು ಎಂಬುದನ್ನು ನಾವು ಮರೆತುಬಿಡುತ್ತೇವೆ. ನಾವು ಆತನ ಯೋಜನೆಯನ್ನು ಮರೆತುಬಿಡುತ್ತೇವೆ. ಬಹುಶಃ ನೀವು ಈಗ ಕಷ್ಟದ ಸಮಯವನ್ನು ಎದುರಿಸುತ್ತಿರಬಹುದು, ಅಥವಾ ಬಹುಶಃ ನೀವು ಸಂತೋಷವನ್ನು ಅನುಭವಿಸುತ್ತಿರಬಹುದು ಮತ್ತು ಭವಿಷ್ಯದ ಬಗ್ಗೆ ಮರೆತುಬಿಡುತ್ತಿರಬಹುದು. ಆದ್ದರಿಂದ ಈ ಕಥೆ ನಿಮಗಾಗಿ. ದಟ್ಟವಾದ ಕಾಡಿನ ಪಕ್ಕದಲ್ಲಿರುವ ಹಸಿರು ಬೆಟ್ಟದ ಬುಡದಲ್ಲಿ ಒಂದು ಸಣ್ಣ ಹಳ್ಳಿಯಿತ್ತು. ಆ ಹಳ್ಳಿಯಲ್ಲಿ ರಾಘವ್ ಎಂಬ ವಿನಮ್ರ ವ್ಯಕ್ತಿ ವಾಸಿಸುತ್ತಿದ್ದ. ಮಧ್ಯವಯಸ್ಕ ರಾಘವ್ ಸರಳ ಜೀವನವನ್ನು ನಡೆಸುತ್ತಿದ್ದ. ಅವನಿಗೆ ದಿನಕ್ಕೆ 2 ಬಾರಿ ಸಾಕಷ್ಟು ಆಹಾರ ಇರುವುದು ಈಗಾಗಲೇ ಒಂದು ಆಶೀರ್ವಾದವಾಗಿತ್ತು. ಅವನ ಬಡತನದಲ್ಲಿಯೂ ಸಹ ಅವನು ಒಂದು ವಿಶೇಷ ಗುಣವನ್ನು ಹೊಂದಿದ್ದನು. ಅದು ಅವನನ್ನು ವಿಭಿನ್ನವಾಗಿಸಿತು. ಅವನು ಯಾವಾಗಲೂ ತನ್ನಲ್ಲಿರುವುದರಲ್ಲಿಯೇ ಸಂತೋಷವಾಗಿರುತ್ತಿದ್ದ. ರಾಘವ್ ಒಂದು ಸಣ್ಣ ಜಮೀನನ್ನು ಹೊಂದಿದ್ದನು. ಬೆಳೆಗಳನ್ನು ಬೆಳೆಯಲು ಅವನು ಅದರಲ್ಲಿ ತುಂಬಾ ಕಷ್ಟಪಟ್ಟು ಕೆಲಸ ಮಾಡುತ್ತಿದ್ದನು. ಈ ಕೆಲಸದಲ್ಲಿ ಅವನಿಗೆ ಸಹಾಯ ಮಾಡುತ್ತಿದ್ದವರು ಅವನ ಏಕೈಕ ಮಗ ಅರ್ಜುನ್ ಮತ್ತು ಅವನ ಬಳಿಯಿದ್ದ ಚೇತಕ್ ಎಂಬ ಬಲಿಷ್ಠ ಬಿಳಿ ಕುದುರೆ. ಆದರೆ ಚೇತಕ್ ಇತರ ಕುದುರೆಗಳಂತೆ ಇರಲಿಲ್ಲ. ಅವನು ತುಂಬಾ ಬುದ್ಧಿವಂತ, ಕಠಿಣ ಪರಿಶ್ರಮಿ ಮತ್ತು ಚುರುಕಾಗಿದ್ದನು. ಅವನು ಜಮೀನಿನಲ್ಲಿ ತುಂಬಾ ಸಹಾಯ ಮಾಡಿದನು. ರಾಘವ್ ಮತ್ತು ಅರ್ಜುನ್ ಇಬ್ಬರೂ ಅವನನ್ನು ತುಂಬಾ ಪ್ರೀತಿಸುತ್ತಿದ್ದರು. ಅವರಿಗೆ ಚೇತಕ್ ಕುಟುಂಬದ ಸದಸ್ಯನಾಗಿದ್ದ. ಒಂದು ದಿನ ಚೇತಕ್ನ ಸೌಂದರ್ಯ ಮತ್ತು ಬುದ್ಧಿವಂತಿಕೆಯು ನಗರದ ಶ್ರೀಮಂತ ಉದ್ಯಮಿ ಶರ್ಮಾ ಅವರ ಕಿವಿಗೆ ಬಿತ್ತು. ಅವರು ಚೇತಕ್ನನ್ನು ನೋಡಲು ತಮ್ಮ ಮಗನೊಂದಿಗೆ ಹಳ್ಳಿಗೆ ಬಂದರು. ಕುದುರೆಯನ್ನು ನೋಡಿದಾಗ ಅವರು ಆಶ್ಚರ್ಯಚಕಿತರಾದರು. ಚೇತಕ್ನನ್ನು ಖರೀದಿಸಲು ಅವರು ರಾಘವ್ಗೆ ಬಹಳಷ್ಟು ಹಣವನ್ನು ನೀಡಲು ಮುಂದಾದರು. ಆದರೆ ರಾಘವ್ ಅಂತಹ ದೊಡ್ಡ ಕೊಡುಗೆಯನ್ನು ದಯೆಯಿಂದ ನಿರಾಕರಿಸಿದರು. ಅನೇಕ ಜನರು ಆಶ್ಚರ್ಯಚಕಿತರಾದರು. ಕೆಲವರು ಅವನನ್ನು ಮೂರ್ಖನೆಂದು ಭಾವಿಸಿದರು. ಗ್ರಾಮಸ್ಥರು, ರಾಘವ್ ಹುಚ್ಚ, ಅವನು ಅಷ್ಟು ದೊಡ್ಡ ಅವಕಾಶವನ್ನು ತಿರಸ್ಕರಿಸಿದನು. ಈ ಬಡವನು ದೊಡ್ಡ ಸಂಪತ್ತನ್ನು ಗಳಿಸಬಹುದಿತ್ತು ಎಂದು ಹೇಳಲು ಪ್ರಾರಂಭಿಸಿದರು. ನಂತರ ಅಚ್ಚರಿಯ ಸಂಗತಿಯೊಂದು ಸಂಭವಿಸಿತು. ಕೆಲವು ದಿನಗಳ ನಂತರ ಚೇತಕ್ ಇದ್ದಕ್ಕಿದ್ದಂತೆ ಕಣ್ಮರೆಯಾದನು. ಎಷ್ಟೇ ಹುಡುಕಿದರೂ ಚೇತಕ್ ಅವರಿಗೆ ಸಿಗಲಿಲ್ಲ. ಇದು ಗ್ರಾಮಸ್ಥರಿಗೆ ಮಾತನಾಡಲು ಹೆಚ್ಚಿನ ಕಾರಣವನ್ನು ನೀಡಿತು. ಅವರು ಹೇಳಿದರು, ನೋಡಿ, ರಾಘವ್ ಅಷ್ಟು ಬೆಲೆಬಾಳುವ ಕುದುರೆಯನ್ನು ಇಟ್ಟುಕೊಳ್ಳಲು ಸಹ ಅರ್ಹನಲ್ಲ. ಇನ್ನು ಕೆಲವರು ಪಿಸುಗುಟ್ಟಿದರು, ಶರ್ಮಾನ ಜನರು ಚೇತಕ್ನನ್ನು ಕದ್ದಿದ್ದಾರೆ ಎಂದು ನಾವು ಭಾವಿಸುತ್ತೇವೆ. ಆ ದಿನ ಅರ್ಜುನ್ ತುಂಬಾ ಅಸಮಾಧಾನಗೊಂಡಿದ್ದನು. ಅವನು ತನ್ನ ತಂದೆಯನ್ನು ಕೇಳಿದನು, ಅಪ್ಪ, ನಾವು ತುಂಬಾ ಮುಖ್ಯವಾದದ್ದನ್ನು ಕಳೆದುಕೊಂಡಿದ್ದೇವೆ. ನೀವು ಹೇಗೆ ಶಾಂತವಾಗಿದ್ದೀರಿ ಎಂದು ಕೇಳಿದನು. ರಾಘವ್ ಸುಮ್ಮನೆ ಮುಗುಳ್ನಗುತ್ತಾ ಹೇಳಿದನು, ಮಗನೇ, ಎಲ್ಲದರಲ್ಲೂ ಒಳ್ಳೆಯದು ಮತ್ತು ಕೆಟ್ಟದ್ದು ಎರಡೂ ಇರುತ್ತವೆ. ಹೆಚ್ಚು ಚಿಂತಿಸಬೇಡ ಎಂದು ಹೇಳಿದನು. ಅರ್ಜುನನಿಗೆ ತನ್ನ ತಂದೆಯ ಮಾತುಗಳು ಸಂಪೂರ್ಣವಾಗಿ ಅರ್ಥವಾಗಲಿಲ್ಲ.
ಬಹುಶಃ ಅವನ ತಂದೆ ತನ್ನ ದುಃಖವನ್ನು ಮರೆಮಾಡುತ್ತಿರಬಹುದು ಎಂದು ಅವನು ಭಾವಿಸಿದನು. ಆದರೆ ಕೆಲವು ದಿನಗಳ ನಂತರ ನಂಬಲಾಗದ ಏನೋ ಸಂಭವಿಸಿತು. ಒಂದು ಬೆಳಿಗ್ಗೆ ಹೊಲದಲ್ಲಿ ಕೆಲಸ ಮಾಡುವಾಗ ಅವರು ಅದ್ಭುತ ದೃಶ್ಯವನ್ನು ಕಂಡರು. ಚೇತಕ್ ಹಿಂತಿರುಗಿದ್ದನು ಮತ್ತು ಅವನು ಒಬ್ಬಂಟಿಯಾಗಿ ಬರಲಿಲ್ಲ. ಅವನು ತನ್ನೊಂದಿಗೆ 5 ಕಾಡು ಕುದುರೆಗಳನ್ನು ತಂದನು. ಈ ಸುದ್ದಿ ಹಳ್ಳಿಯಾದ್ಯಂತ ಬೇಗನೆ ಹರಡಿತು. ಮೊದಲು ನಕ್ಕಿದ್ದ ಅದೇ ಜನರು ಈಗ ಆಘಾತಕ್ಕೊಳಗಾದರು. ರಾಘವ್ ಮುಗುಳ್ನಗುತ್ತಾ ಹೇಳಿದನು, ಬಹುಶಃ ಚೇತಕ್ ತನ್ನ ಗೆಳೆಯರನ್ನು ಹುಡುಕಲು ಕಾಡಿಗೆ ಹೋಗಿರಬಹುದು. ಈಗ ಅವನು ತನ್ನ ಗುಂಪಿನೊಂದಿಗೆ ಹಿಂತಿರುಗಿದ್ದಾನೆ ಎಂದು ಹೇಳಿದನು. ಎಲ್ಲರೂ ರಾಘವ್ನನ್ನು ಅದೃಷ್ಟಶಾಲಿ ಎಂದು ಕರೆಯಲು ಪ್ರಾರಂಭಿಸಿದರು. ಆದರೆ ಅರ್ಜುನ್ ಒಂದು ವಿಷಯವನ್ನು ಗಮನಿಸಿದನು. ಅವನ ತಂದೆ ಮೊದಲಿನ ಹಾಗೆಯೇ ಶಾಂತವಾಗಿದ್ದರು. ಅರ್ಜುನ್ ಪ್ರತಿದಿನ ಕಾಡುಕುದುರೆಗಳಿಗೆ ತರಬೇತಿ ನೀಡಲು ಪ್ರಾರಂಭಿಸಿದನು. ಅವುಗಳನ್ನು ಪಳಗಿಸಲು, ಹೊರೆಗಳನ್ನು ಹೇಗೆ ಹೊರಬೇಕೆಂದು ಕಲಿಸಲು ಮತ್ತು ಜನರು ಅವುಗಳ ಮೇಲೆ ಸವಾರಿ ಮಾಡಲು ಕಾಳಜಿ ವಹಿಸಿದನು. ಆದರೆ ಕೆಲವು ದಿನಗಳ ನಂತರ ದುಃಖಕರವಾದ ಸಂಗತಿಯೊಂದು ಸಂಭವಿಸಿತು. ಕಾಡು ಕುದುರೆಗಳಲ್ಲಿ ಒಂದು ಕುದುರೆ ಅರ್ಜುನ್ನನ್ನು ಕೆಳಗೆ ಬೀಳಿಸಿತು ಮತ್ತು ಅರ್ಜುನ್ನ ಕಾಲು ಮುರಿದುಹೋಯಿತು. ಗ್ರಾಮಸ್ಥರು ಮತ್ತೆ ಪಿಸುಗುಟ್ಟಲು ಪ್ರಾರಂಭಿಸಿದರು. ಈ ಕುದುರೆಗಳು ಅವನ ಮಗನಿಗೆ ಗಾಯವನ್ನುಂಟು ಮಾಡಿದವು. ರಾಘವ್ ಈ ತೊಂದರೆಯನ್ನು ತಾನಾಗಿಯೇ ತಂದುಕೊಂಡನು ಎಂದರು. ನೋವಿನಿಂದ ಅರ್ಜುನ್ ಹೇಳಿದ, ಅಪ್ಪ, ಈ ಬಾರಿ ನಿಜವಾಗಿಯೂ ಕೆಟ್ಟದ್ದೇನೋ ಸಂಭವಿಸಿದೆ ಎಂದನು. ಮತ್ತೊಮ್ಮೆ ರಾಘವ್ ಶಾಂತವಾಗಿ ಉತ್ತರಿಸಿದ, ಮಗು, ಒಳ್ಳೆಯದು ಅಥವಾ ಕೆಟ್ಟದು, ಅವುಗಳನ್ನು ಒಂದೇ ಕ್ಷಣದಲ್ಲಿ ನಿರ್ಣಯಿಸಲು ಸಾಧ್ಯವಿಲ್ಲ. ಕಾಲವೇ ಎಲ್ಲವನ್ನೂ ಹೇಳುತ್ತದೆ. ಅರ್ಜುನ್ಗೆ ಇನ್ನೂ ಅರ್ಥವಾಗಲಿಲ್ಲ. ಅವನ ಕಾಲು ಮುರಿದಿರುವುದರಿಂದ ನೋವು ತುಂಬಾ ಹೆಚ್ಚಾಗಿತ್ತು. ಆದರೆ ಕೇವಲ ಒಂದು ವಾರದ ನಂತರ ಅನಿರೀಕ್ಷಿತವಾದದ್ದು ಸಂಭವಿಸಿತು. ದೇಶದಲ್ಲಿ ಇದ್ದಕ್ಕಿದ್ದಂತೆ ಯುದ್ಧ ಪ್ರಾರಂಭವಾಯಿತು. ಪರಿಸ್ಥಿತಿ ಎಷ್ಟು ಗಂಭೀರವಾಯಿತು ಎಂದರೆ ಸರ್ಕಾರವು ಹಳ್ಳಿಯ ಎಲ್ಲಾ ಯುವಕರನ್ನು ಹೋರಾಡಲು ಕರೆದೊಯ್ಯಲು ಪ್ರಾರಂಭಿಸಿತು. ಆದರೆ ಅರ್ಜುನನ ಕಾಲು ಮುರಿದ ಕಾರಣ ಅವನನ್ನು ಕರೆದೊಯ್ಯಲಿಲ್ಲ. ಯುದ್ಧಕ್ಕೆ ಹೋದ ಅನೇಕ ಹುಡುಗರು ಹಿಂತಿರುಗಲಿಲ್ಲ. ಗ್ರಾಮದಲ್ಲಿ ಮೌನ ಆವರಿಸಿತು. ಅನೇಕ ಗ್ರಾಮಸ್ಥರು ರಾಘವ್ ಬಳಿ ಕಣ್ಣೀರು ಸುರಿಸುತ್ತಾ ಹೇಳಿದರು, ರಾಘವ್, ನೀನು ತುಂಬಾ ಅದೃಷ್ಟಶಾಲಿ. ನಿನ್ನ ಮಗ ಬದುಕುಳಿದನು. ಆದರೆ ನಾವು ನಮ್ಮ ಮಗನನ್ನು ಕಳೆದುಕೊಂಡೆವು ಎಂದು ಹೇಳಿದರು. ರಾಘವ್ ತನ್ನ ಮಗ ಅರ್ಜುನನ ಪಕ್ಕದಲ್ಲಿ ಕುಳಿತು ಆಳವಾದ ಶಾಂತಿಯಿಂದ ಹೇಳಿದನು, ನೋಡು ಮಗು, ಜೀವನದಲ್ಲಿ ಏನಾಗುತ್ತದೆಯೋ ಅದು ಎಂದಿಗೂ ಸರಳವಲ್ಲ. ಚೇತಕ್ನನ್ನು ಕಳೆದುಕೊಳ್ಳುವುದು ಮೊದಲಿಗೆ ಕೆಟ್ಟ ವಿಷಯವೆಂದು ತೋರಿತ್ತು. ಆದರೆ ಅವನು ಇನ್ನೂ 5 ಕುದುರೆಗಳೊಂದಿಗೆ ಹಿಂತಿರುಗಿದನು. ನಿನ್ನ ಮುರಿದ ಕಾಲು ನೋವಿನಿಂದ ಕೂಡಿತ್ತು. ಆದರೆ ಅದು ನಿನ್ನನ್ನು ಯುದ್ಧಕ್ಕೆ ಹೋಗದಂತೆ ತಡೆಯಿತು. ಅರ್ಜುನ್ ಕೊನೆಗೆ ಎಲ್ಲವನ್ನೂ ಹೊಸ ಬೆಳಕಿನಲ್ಲಿ ನೋಡಲು ಪ್ರಾರಂಭಿಸಿದನು. ರಾಘವ್ ಹೀಗೆ ಹೇಳಿದ, ಮಗು, ಅದಕ್ಕಾಗಿಯೇ ಹೇಳುವುದು, ಏನಾದರೂ ಒಳ್ಳೆಯದು ಸಂಭವಿಸಿದಾಗ ಹೆಚ್ಚು ಉತ್ಸುಕನಾಗಬೇಡ ಮತ್ತು ಏನಾದರೂ ಕೆಟ್ಟದು ಸಂಭವಿಸಿದಾಗ ಎಲ್ಲವೂ ಮುಗಿದು ಹೋದಂತೆ ಭಾವಿಸಬೇಡ. ಎಲ್ಲವೂ ಸಮಯದ ಭಾಗವಾಗಿದೆ ಎಂದನು.
ನಿಜವಾದ ಪಾಠವೆಂದರೆ ಒಳ್ಳೆಯದು ಅಥವಾ ಕೆಟ್ಟದು ಎಲ್ಲವೂ ಕಳೆದು ಹೋಗುತ್ತದೆ. ಯಾವುದೋ ಒಂದು ವಿಷಯದ ಅರ್ಥವನ್ನು ನಾವು ಯಾವಾಗಲೂ ತಕ್ಷಣ ಅರ್ಥ ಮಾಡಿಕೊಳ್ಳಲು ಸಾಧ್ಯವಿಲ್ಲ. ಅದು ಒಳ್ಳೆಯದು ಅಥವಾ ಕೆಟ್ಟದು ಎಂಬುದನ್ನು ಸಮಯ ಮಾತ್ರ ಹೇಳಬಲ್ಲದು. ದೇವರು ಇಂದು ನಮಗಾಗಿ ಏನು ಯೋಜಿಸಿದ್ದಾನೆಂದು ನಮಗೆ ಅರ್ಥವಾಗದಿದ್ದರೂ ಒಂದು ದಿನ ನಮಗೆ ಅರ್ಥವಾಗುತ್ತದೆ. ಆದ್ದರಿಂದ ಪ್ರತಿಯೊಂದು ಸನ್ನಿವೇಶದಲ್ಲೂ ತಾಳ್ಮೆಯಿಂದಿರಿ, ಕೃತಜ್ಞರಾಗಿರಿ ಮತ್ತು ನಿಮ್ಮ ನಂಬಿಕೆಯನ್ನು ಬಲವಾಗಿರಿಸಿಕೊಳ್ಳಿ. ಎಲ್ಲವೂ ಒಂದು ಕಾರಣಕ್ಕಾಗಿ ನಡೆಯುತ್ತದೆ. ಬಹುಶಃ ನಿಮ್ಮ ಜೀವನದಲ್ಲಿ ಈಗ ಅರ್ಥವಿಲ್ಲದ ಏನಾದರೂ ನಡೆಯುತ್ತಿರಬಹುದು. ಆದರೆ ದೇವರ ಯೋಜನೆ ಯಾವಾಗಲೂ ನಿಮ್ಮ ಒಳ್ಳೆಯದಕ್ಕಾಗಿ ಎಂದು ನಂಬಿರಿ. ಒಂದು ವಿಷಯವನ್ನು ಯಾವಾಗಲೂ ನೆನಪಿಡಿ, ಅದು ಒಳ್ಳೆಯದಾಗಲಿ ಅಥವಾ ಕೆಟ್ಟದ್ದಾಗಲಿ, ಎಲ್ಲವೂ ಒಂದು ದಿನ ಹಾದು ಹೋಗುತ್ತದೆ. ಕಷ್ಟದ ಸಮಯದಲ್ಲಿ ಕುಸಿಯಬೇಡಿ ಮತ್ತು ಸಂತೋಷದ ಕ್ಷಣಗಳಲ್ಲಿ ಹಿಗ್ಗಬೇಡಿ. ಎಲ್ಲದರಲ್ಲೂ ಸಮತೋಲನವಿರಲಿ. ಈ ಕಥೆಯು ಜೀವನದಲ್ಲಿ ಯಾವುದೂ ಶಾಶ್ವತವಾಗಿ ಒಳ್ಳೆಯದು ಅಥವಾ ಕೆಟ್ಟದ್ದಲ್ಲ ಎಂದು ನಮಗೆ ಕಲಿಸುತ್ತದೆ. ಇಂದು ನಷ್ಟದಂತೆ ಕಾಣುವುದು ನಾಳೆ ಆಶೀರ್ವಾದವಾಗಿ ಬದಲಾಗಬಹುದು ಮತ್ತು ಅದೃಷ್ಟದಂತೆ ಕಾಣುವುದು ಕಠಿಣ ಸವಾಲುಗಳನ್ನು ತರಬಹುದು. ಜೀವನವು ಏರಿಳಿತಗಳಿಂದ ತುಂಬಿರುತ್ತದೆ ಮತ್ತು ನಾವು ಯಾವುದೇ ಘಟನೆಯನ್ನು ಪ್ರತ್ಯೇಕವಾಗಿ ನಿರ್ಣಯಿಸಲು ಸಾಧ್ಯವಿಲ್ಲ. ಏನಾಗುತ್ತದೆ ಎಂಬುದರ ಹಿಂದಿನ ನಿಜವಾದ ಉದ್ದೇಶವನ್ನು ಸಮಯ ಮಾತ್ರ ಬಹಿರಂಗಪಡಿಸುತ್ತದೆ. ಕಷ್ಟದ ಸಮಯದಲ್ಲಿ ನಾವು ಭರವಸೆಯನ್ನು ಕಳೆದುಕೊಳ್ಳಬಾರದು ಮತ್ತು ಸಂತೋಷದ ಸಮಯದಲ್ಲಿ ನಾವು ದುರಹಂಕಾರಿಗಳಾಗಬಾರದು. ಬದಲಾಗಿ ನಾವು ತಾಳ್ಮೆಯಿಂದಿರಬೇಕು ಮತ್ತು ಕೃತಜ್ಞರಾಗಿರಬೇಕು. ಎಲ್ಲವೂ ದೊಡ್ಡ ಯೋಜನೆಯ ಭಾಗವಾಗಿದೆ ಎಂದು ನಂಬಬೇಕು. ಸಮತೋಲನ, ನಂಬಿಕೆ ಮತ್ತು ಸ್ವೀಕಾರವು ಜೀವನದಲ್ಲಿ ಶಾಂತಿಯ ಕೀಲಿಗಳಾಗಿವೆ. ಈ ಕಥೆ ನಿಮ್ಮ ಹೃದಯವನ್ನು ಮುಟ್ಟಿದ್ದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇಂತಹ ಹೆಚ್ಚಿನ ಕಥೆಗಳನ್ನು ನೀವು ಬಯಸಿದ್ದರೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವು ಇನ್ನೂ ಹೆಚ್ಚು ಅರ್ಥಪೂರ್ಣ ಕಥೆಗಳನ್ನು ನಿಮ್ಮ ಮುಂದೆ ತರಲು ನಮಗೆ ಸಹಾಯ ಮಾಡುತ್ತದೆ.